ಸಂವಿಧಾನ ಸಮರ್ಪಣಾ ದಿನ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ MULBAGAL ತಾಲೂಕಿನ ಅಧ್ಯಕ್ಷರು ಮತ್ತೆ ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂತ ಸಹೋದರ ಸುಂದರ್ ಅವರು ಮತ್ತೆ ನಮ್ಮ ಹಿರಿಯರಾದಂಥ ವೆಂಕಟೇಶ್ ಅಣ್ಣವರು, ಇನ್ನುಳಿದಂತ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಇದರ ಉದ್ದೇಶ, ಸುಮಾರು ಈ ದೇಶದಲ್ಲಿ ಅರವತ್ತೆರಡು ವರ್ಷಗಳ ಕಾಲ ಕಾಂಗ್ರೆಸ್ಸು ಈ ದೇಶದ ಒಳಗಡೆ ಇರ್ತಕ್ಕಂಥ ಪರಿಶಿಷ್ಟ ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೇವಲ ಮತ ಬ್ಯಾಂಕಿಗೋಸ್ಕರ ಅವರನ್ನ ಅವರ ಜೊತೆಲಿ ಇಟ್ಕೊಂಡು ಇಲ್ಲಿ ತನಕ ಅಧಿಕಾರವನ್ನ ಮಾಡ್ಕೊಂಡ್ಬಂದ್ರು. ಯಾವುದೇ ಅವರ ಅಭಿವೃದ್ಧಿಯತ್ತ ಇಲ್ಲಿ ತನಕ ಯಾವ ಕಲ್ಯಾಣ ಕಾರ್ಯಕ್ರಮಗಳು ಅವ್ರು ಮಾಡ್ಲಿಲ್ಲ. ಆದ್ರೆ ಸ್ವಾತಂತ್ರ್ಯ ಬಂದ ನಂತರ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಡ್ಬೇಕಂತ ಹೇಳಿದ್ರೆ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆಯಾದ ಮೇಲೆ ಅವರಿಗೆ ಕೊಟ್ಟಂತ ಗಡುವು ಮೂರು ವರ್ಷ ಏನಿತ್ತು, ಆ ಮೂರು ವರ್ಷದ ಒಳಗಡೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಅವಧಿಯಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ರು. ಪ್ರಪಂಚದ ಅರವತ್ತು ದೇಶಕ್ಕೆ ಹೆಚ್ಚು ಹೆಚ್ಚಿನ ದೇಶಗಳಲ್ಲಿ ಪ್ರವಾಸವನ್ನ ಮಾಡಿ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅವರು ಈ ಸಂವಿಧಾನವನ್ನ ಕೊಟ್ಟಂತದ್ದು ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಇವತ್ತು ನಮ್ಮ ದೇಶ ಎಲ್ಲ ರಾಜ್ಯಗಳು ಮತ್ತು ಈ ದೇಶ ಆಡಳಿತ ಮಾಡ್ತಾ ಇದೆ. ಎಲ್ಲರೂ ಚೆನ್ನಾಗಿರ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನ್ ಹೇಳ್ತಾರೋ ಆ ರೀತಿ ನಮ್ಮ ದೇಶದ ಸಂವಿಧಾನ ಇನ್ನೂ ಕೂಡ ಬಹಳ ಪವಿತ್ರವಾದ ಒಂದು ದೊಡ್ಡ ಗ್ರಂಥ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಿದ್ದೇವೆ, ಸ್ವೀಕರಿಸಿದ್ದೇವೆ. ಸಂವಿಧಾನವನ್ನು ಅಷ್ಟೇ ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿದ್ದೇವೆ ಅಂತ ಅವತ್ತೇ ಹೇಳಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು, ಸಂವಿಧಾನವೇ ನಮಗೆ ಪ್ರಾಮುಖ್ಯತೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಸೇರಿ ಎಲ್ಲ ಪ್ರದೇಶಗಳಲ್ಲಿ, ಅಂದ್ರೆ ಹಳ್ಳಿಗಳಲ್ಲಿರ್ಬೋದು, ನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ವಲಯಗಳಲ್ಲಿ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಯಾರು ಕೊಟ್ರು, ಸಂವಿಧಾನ ಕೊಟ್ಟಂತ ಮಹಾಪುರುಷನಿಗೆ ಈ ದೇಶದಲ್ಲಿ ಅವತ್ತಿನ ಪ್ರಧಾನಮಂತ್ರಿಗಳ ಆದಿಯಾಗಿ ಅವರಿದ್ದಂತ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಕಿರುಕುಳ ಕೊಟ್ರು, ಹಿಂಸೆಯನ್ನ ಕೊಟ್ರು ಅನ್ನೋದು ಕೂಡ ನಾವು ಜೊತೆಗೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳಿ ಈ ಜನರ ಓಟನ್ನ ತೆಗೆದುಕೊಂಡು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಈ ದೇಶಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟು ಮಾಡಿರೋದು ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕೂಡ ದಾಖಲೆ ಸಮೇತ ನಾವು ಎಲ್ಲಾ ಕಡೆ ಚರ್ಚೆ ಮಾಡಕ್ ತಯಾರಿದ್ದೀವಿ. ಆದ್ರೆ ಅವ್ರು ಯಾವುದೂ ಕೂಡ ಮಾಡದೆ ಇವತ್ತು ನಾವೇ ಸಂವಿಧಾನ ರಕ್ಷಣೆ ಮಾಡುವಂತವ್ರು, ಸಂವಿಧಾನವನ್ನು ಉಳಿಸಂತವ್ರು ನಾವೇ, ಈ ವರ್ಗಗಳನ್ನ, ಈ ಶೋಷಿತ ಸಮುದಾಯಗಳನ್ನ ರಕ್ಷಣೆ ಮಾಡೋದು ನಾವೇ ಅಂತೇಳಿ ಸುಳ್ಳು ಹೇಳ್ಕೊಂಡು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಈ ಸಂವಿಧಾನವನ್ನ ಕೇವಲ ಇವತ್ತೊಂದು ದಿವಸಕ್ಕೆ ಅಷ್ಟೇ ಅಲ್ಲ, ನಿರಂತರವಾಗಿ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಕೂಡ ಎಲ್ಲ ಕಡೆ ನಾವು ತಿಳಿಸುವಂತರಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಂವಿಧಾನ ಸಮರ್ಪಣೆ ದಿನಾಚರಣೆ. ಆ ದಿನಾಚರಣೆ ಮಾಡ್ಬೇಕಂದ್ರೆ ನಮ್ಮ ಪಕ್ಷದ ವತಿಯಿಂದ ಭೀಮ ಸ್ಮರಣೆ ಅನ್ನುವಂಥ ಹೆಸರಿನಲ್ಲಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ರಾಜ್ಯದ ಉದ್ದಗಲಕ್ಕೂ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನ ಮಾಡಬೇಕು. ಸಂವಿಧಾನ ರಚನಾ ಸಮರ್ಪಣಾ ದಿನದ ಜೊತೆ ಎನ್ನುವ ಸಮರ್ಪಣಾ ದಿನವನ್ನ ಭೀಮ ಸ್ಮರಣೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಬೇಕಂತೇಳಿ ಇವತ್ತು ಪೂರ್ವಭಾವಿ ಸಭೆ ಮಾಡಿದ್ವಿ. ಇದರ ಜೊತೆಗೆ ಅನೇಕ ಮಹಿಳಾ ಸಮಾವೇಶ ಮಾಡಬೇಕು. ರೈತ ಮೋರ್ಚೆಯಿಂದ ರೈತರ ಪರವಾಗಿ ನಾವು ಅವರಿಗೆ ಪರವಾಗಿ ನಿಂತು ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ನಾವು ಸರಿಪಡಿಸಬೇಕಂತೇಳಿ ಒಂದು ಹೋರಾಟಗಳನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕಾಗಿ ಈ ಸಭೆ. ಇನ್ನೇನೋ ನೀವೇನೋ ಕೇಳೋದಿದ್ರೆ ಕೇಳಿ.
ವಿಶೇಷವಾಗಿ ಏನು ಕಾರ್ಯಕರ್ತರ ಸಭೆ BJP ಯ ತಾಲೂಕು ಮಟ್ಟದಲ್ಲಿ ಸ್ವಲ್ಪ ಕಾರ್ಯಕರ್ತರು ಕುಂಠಿತವಾಗಿದ್ದಾರೆ. ಮೈತ್ರಿ ಮೈತ್ರಿ ಅನ್ಕೊಂಡು ನೀವು ಕಾರ್ಯಕರ್ತರನ್ನ ಯಾವುದೇ ಜೆಡಿಎಸ್ ಕಾರ್ಯಕ್ರಮಗಳಾಗ್ಲಿ ಮೈತ್ರಿ ಇದೆಯಾ ಇಲ್ವಾ, ಸ್ಥಳೀಯ ಮಟ್ಟದಲ್ಲಿ ಅದು ಯಾಕಂದ್ರೆ ಮುಂದಿನ ಚುನಾವಣೆಗಳಲ್ಲಿ ಇರುತ್ತಾ ಇಲ್ಲ ಅನ್ನೋದು ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ.
ಇಲ್ಲ ಇಲ್ಲ ನೋಡಿ, ಈ ಮೈತ್ರಿ ಅಂದ್ರೆ N D A N D ಎಗೆ ದೇಶದೊಳಗಡೆ ಯಾವ್ಯಾವ ಪಕ್ಷಗಳು ಒಕ್ಕೂಟವನ್ನು ಮಾಡ್ಕೊಂಡಿದೆ ಇದೆಲ್ಲನೂ ಕೂಡ ನಮ್ಮ ಪಕ್ಷದ ಹಿರಿಯರು ತೀರ್ಮಾನ ಮಾಡೋಂಥದ್ದು. ಅವ್ರೇನ್ ತೀರ್ಮಾನ ಮಾಡ್ತಾರೋ ಅದು ಸ್ಥಳೀಯ ಬೂತ್ ಲೆವೆಲ್ಗೂ ಕೂಡ ಅದು ಜಾರಿ ಆಗ್ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಂತೇಳಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಆಗ್ಬಾರ್ದು, ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಿಗೆ, ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಶಕ್ತಿ ಇಲ್ಲ, ಅವ್ರು ಕುಗ್ಗೋಗಿದ್ದಾರೆ ಅನ್ನುವಂಥದ್ದು ಏನಿಲ್ಲ. ಅವ್ರಿಗೆ ನಮ್ಮ ಪಕ್ಷದಿಂದ ಪಕ್ಷದಲ್ಲಿ ಏನ್ ಜವಾಬ್ದಾರಿ ಕೊಟ್ಟಿದಾರೋ ಅದು MULBAGAL ತಾಲೂಕು ಇರ್ಬೋದು, ಬೇರೆ ಯಾವುದೇ ತಾಲೂಕು ಇರ್ಬೋದು, ಅಲ್ಲಿ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ಇದೆ. ನಮ್ಮ ಕಾರ್ಯಕರ್ತರು ಯಾವತ್ತೂ ಎದೆಗುಂದೋದು ಬೇಡ. ನಮ್ಮ ಪಕ್ಷವನ್ನ ಕಟ್ಟುವಂತದ್ದಕ್ಕೆ ಇದು ಬಹಳ ದೊಡ್ಡ ರಾಷ್ಟ್ರೀಯ ಪಕ್ಷ ನಮ್ದು. ನಾವು ಆ ಮೈತ್ರಿ ಅನ್ನುವ ಪ ಮಾತುಗೋಸ್ಕರ ನಾವು ಹಿನ್ನಡೆ ಆಗೋದು ಏನು ಬೇಕಾಗಿಲ್ಲ.
ಪ್ರಾಬ್ಲಮ್ ಆದ್ರೆ ಯಾವ ನಾಯಕರಿದ್ದಾರೆ ಇಲ್ಲಿ ಅಂತ ಒಂದು ಗೊಂದಲ ಇದೆ ಸರ್ ಕಾರ್ಯಕರ್ತರಿಗೆ.
ಅಲ್ಲ, ನಾಯಕರ
ಅದನ್ನ ಯಾವ ತರ ನೀವು ಸರಿಪಡಿಸ್ತೀರ? ಯಾಕಂದ್ರೆ ನಾಯಕನಾದವನು ಇಲ್ಲಿ ಬೆಳೆಯುವಾಗ ಆ ಕಾರ್ಯಕರ್ತನಿಗೆ ನಾನು ಇದ್ದೀನಿ ಅನ್ನೋ ಒಬ್ಬ ನಾಯಕ ಬೇಕಾಗಿದೆ. ಅಂತವರು ಇಲ್ಲಿ ಇಲ್ಲದಂತಾಗಿದೆ ಅದು.
ಈಗ ನಮ್ಮ ಮುಖಂಡರುಗಳು, ಮಂಡಲ ಅಧ್ಯಕ್ಷರುಗಳು, ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತ ಸುಂದರ್ ಅವರು, ಇವರೆಲ್ಲರೂ ಹೇಳಿದ್ದಾರೆ ಈ ಮಾತನ್ನ. ಆದ್ರೆ ನಾವು ಇದನ್ನ ಸಾರ್ವಜನಿಕವಾಗಿ ಮಾತಾಡೋದು ಅಷ್ಟೇನು ಸೂಕ್ತ ಅಲ್ಲ ಅಂತ ನನಗನ್ನಿಸ್ತದೆ. ನಮ್ಮ ಪಕ್ಷದ ವೇದಿಕೆ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡ್ಕಂತ ಪ್ರಯತ್ನ ಮಾಡ್ತೀವಿ.
ಸರ್, ಮುಂದೆ ಬರ್ತಾ ಚುನಾವಣೆ ಇದೆಯಲ್ಲ, ಗ್ರಾಮ ಪಂಚಾಯತಿ, ಅದರಲ್ಲಿ ಮೈತ್ರಿ ಮೈತ್ರಿ ಅನ್ಕೊಂಡು ನಮ್ಮ ಪಕ್ಷ BJP ಪಕ್ಷ ಹಿಂದೆ ಬೀಳುತ್ತೆ ಅನ್ನೋ ಒಂದು ಆತಂಕ ಇದೆ ಕಾರ್ಯಕರ್ತರಿಗೆ.
ಇಲ್ಲ, ಇದು ಸ್ಥಳೀಯ ಚುನಾವಣೆಗಳಲ್ಲಿ ಮೈತ್ರಿ ಇದೆಯೋ ಇಲ್ಲವೋ ಅನ್ನುವಂಥದ್ದನ್ನ ಪಕ್ಷ ತೀರ್ಮಾನ ಮಾಡುತ್ತೆ. ರಾಜ್ಯದ ಅಧ್ಯಕ್ಷರಿದ್ದಾರೆ, ಮುಖಂಡರುಗಳಿದ್ದಾರೆ, ಅವರೆಲ್ಲರೂ ತಿಳಿಸಿದ ಮೇಲೆ ನಾವು ಆ ತೀರ್ಮಾನಕ್ಕೆ ಬರ್ಬೇಕು. ಈಗಲೇ ಯಾಕೆ ನಾವು ಹತಾಶರಾಗಬೇಕು? ಎಲ್ಲಿ ಘೋಷಣೆ ಆಗಿದೆ, ಯಾಕೆ ನಾವಾಗ ನಾವು ಅನ್ಕೋಬೇಕು?
ಅದೆಲ್ಲ ಮೈತ್ರಿ ಮೈತ್ರಿ ಅಂತಾರೆ ಮುಳಬಾಗ್ಲಲ್ಲಿ, ಮೈತ್ರಿನೇ ಬಿಟ್ಟು ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲ ಇನ್ನೊಂದು ಪಕ್ಷ.
ಇಲ್ಲ, ಆ ರೀತಿ ಆ, ಹೋಗೋದಕ್ಕೆ ಮೈತ್ರಿಯಲ್ಲಿ ಆಗಿರ್ತಕ್ಕಂಥ ಯಾರ್ಯಾರ ಪಕ್ಷಗಳಿದೆ ಅವ್ರು ಯಾರು ಕೂಡ ಹಿರಿಯರು ಆ ರೀತಿ ಮಾಡೋದಿಲ್ಲ, ಅವರು ಕೂಡ ಆ ತೀರ್ಮಾನಗಳನ್ನು ಕೊಡೋದಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಧೈರ್ಯ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಇಷ್ಟು ಮಾತ್ರ ಹೇಳ್ತೀನಿ.
ಮುಂದೆ ಮುಂದೆ ಹೇಗಿರ್ಬೋದು ಸರ್ ಪಕ್ಷ ಸಂಘಟನೆ ಹೇಗಿರ್ಬೋದು ತಾಲೂಕು ತಾಲೂಕು ಮಟ್ಟದಲ್ಲಿ?
ಅಲ್ಲ, ನನಗೆ ಹೇಗಿರ್ಬೇಕಂದ್ರೆ ನಾಳೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಬಂದ್ರೆ ಗೆಲ್ಲಿಸ್ತೀವಿ ಅನ್ನುವಂಥ ಶಕ್ತಿಯುತವಾಗಿ ಇರ್ಬೇಕು ಅಂತ ನನ್ನ ಬಯಕೆ, ನಮ್ಮೆಲ್ಲರ ಬಯಕೆ ಆಗಿರ್ಬೇಕು.
ಈಗ ವಿಶೇಷವಾಗಿ B L one B L two ಅಂತ ಒಂದು ಮಾಡ್ತೀವಿ ಸರ್. ಅದು ಅದರಿಂದ ಏನು ಆ ತಾಲೂಕಲ್ಲಿ ಯಾವ ತರ ಇರುತ್ತೆ?
ಇಲ್ಲ, ಬಿ ಎಲ್ ಎ ಒನ್ ಅಂತ ಹೇಳಿದ್ರೆ ಈ ತಾಲೂಕ್ಗೆಲ್ಲ ಒಬ್ಬರು ಬಿ ಎಲ್ ಎ ಒನ್ ಅಂತ ಅದನ್ನ ಆಯ್ಕೆ ಮಾಡೋದು ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ವಿಶ್ವನಾಥ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಿದ್ರೆ ಈಗಾಗಲೇ. ಬಿ ಎಲ್ ಎ ಟು ಅಂದ್ರೆ ಪ್ರತಿ ಬೂತಲ್ಲೂ ಕೂಡ ಆ ಮಟ್ಟದಲ್ಲಿ ಬಿ ಎಲ್ ಎ ಟೂಗಳನ್ನ ಆಯ್ಕೆ ಮಾಡ್ತಾರೆ. ಅವ್ರ ಜವಾಬ್ದಾರಿ ಆ ಬೂತ್ ಮಟ್ಟದಲ್ಲಿ ಏನೇನು ಆ ಚುನಾವಣೆಗೆ ಸಂಬಂಧಪಟ್ಟಾಗೆ, ಮತದಾರ ಪಟ್ಟಿಗೆ ಸಂಬಂಧಪಟ್ಟಾಗೆ ಸೇರ್ಸಂತದ್ದು, ತೆಗೆಸಂತದ್ದು, ಇನ್ನೇನಾದ್ರೂ ನ್ಯೂನತೆಗಳು ಬಂದ್ರೆ ಅದೆಲ್ಲ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲೆ ಇದೆ. ಅದಕ್ಕಾಗಿ ನಮ್ಮ ಪಕ್ಷದ ಸೂಚನೆ ಇದೆ, ಅದಕ್ಕೊಂದು ಕಾರ್ಯಾಗಾರ ಆಗ್ಬೇಕು, ಆ ವಿಷಯಗಳೆಲ್ಲ ತಿಳ್ಕೋಬೇಕು. ತಿಳ್ಕೊಂಡ ನಂತರ ಅಧಿಕಾರಿಗಳ ಹತ್ರ ಹೇಗೆ ಸಂಪರ್ಕ ಮಾಡಿ ಅದನ್ನ ಬಗೆಹರಿಸಬೇಕು ಅಂತ ಹೇಳಿ ಆ ಹೇಳ್ಕೊಡೋದೇ ಅದೊಂದು ಕಾರ್ಯಾಗಾರ. ಅದು ಇಪ್ಪತ್ತೊಂಬತ್ತನೇ ತಾರೀಕು ಇಲ್ಲಿ ನಡೀತದೆ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಸಂವಿಧಾನ ಸಮರ್ಪ ಸಮರ್ಪಣಾ ದಿನ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತಿಗೆ ನಮ್ಮ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷಗಳು ಆಗಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನವೆಂಬರ್ ಇಪ್ಪತ್ತಾರರಂದು ಡಾಕ್ಟರ್ ಬಿ ಆರ್ ಅಂಬೇಡ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡ್ತಾರೆ. ನಮ್ಮ ಜಗತ್ತಿನ ಅತ್ಯಂತ ಒಂದು ಶುದ್ಧವಾದ ಮತ್ತು ಒಳ್ಳೆಯ ಒಂದು ಸಂವಿಧಾನ ಅಂತ ಹೇಳಿದ್ರೆ ಅದು ನಮ್ಮ ಭಾರತ ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗಲಾರದಂತ ಭಾವಿಸ್ತೇನೆ. ಅಂತ ಮಹಾಗ್ರಂಥವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ.
ಅಂದಿನಿಂದ ಎಲ್ಲಾ ಒಂದು ಜಾತಿ ಜಾತಿ ಜನತೆಗಿರ್ಬೋದು, ಎಲ್ಲಾ ಧರ್ಮಗಳಿಗಿರ್ಬೋದು, ಎಲ್ಲಾ ಜನತೆ ಕೂಡ ಎಲ್ಲರೂ ಒಟ್ಟಾರೆ ಹೋಗ್ಬೇಕು, ಎಲ್ಲರೂ ಒಂದು ಒಗ್ಗೂಡ್ಕೊಂಡು ಹೋಗ್ಬೇಕಂತ ಈ ಒಂದು ಸಂವಿಧಾನವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಸಮಾನರೇ, ಎಲ್ಲರೂ ಒಂದೇ, ಯಾರು ಮೇಲು ಕೀಳು ಇಲ್ಲ ಅನ್ನೋ ಒಂದು ಇದನ್ನು ಆ ಒಂದು ಪುಸ್ತಕದಲ್ಲಿ ನಾವು ನೋಡಬಹುದು. ಆ ಒಂದು ಸಂವಿಧಾನದಲ್ಲಿ ಇವತ್ತು ನಮ್ಮ ಇಡೀ ಭಾರತ ದೇಶ ಹೋಗ್ತಾ ಇದೆ. ಯಾವುದೇ ರೀತಿ ಎಲ್ಲ ಕೂಡ ಒಂದು ಅಣ್ಣ ತಮ್ಮಂದ್ರ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ಜೊತೆಯಲ್ಲಿ ನಾವು ಎಲ್ಲಾ ಧರ್ಮಗಳು ಕೂಡ ನಾವು ಹೋಗ್ತಾ ಇದ್ದೀವಿ. ಈ ಒಂದು ಈ ಇಂಥ ಒಂದು ಆ ಒಂದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಗೆ ಇಂಥ ಒಂದು ಗ್ರಂಥವನ್ನು ಕೊಟ್ಟಿರೋದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಅವರು ಅವರು ಬಾಲ್ಯದಿಂದ ಅವರು ಹನ್ ಅವ್ರ ಬಾಲ್ಯದಿಂದ ಅನೇಕ ಒಂದು ಕಷ್ಟಗಳು, ನೋವುಗಳು, ಅನೇಕ ಅವಮಾನಗಳು ಎಲ್ಲ ನೋಡ್ಕೊಂಡು ಬಂದ್ರೆ ಕೂಡ ಇವತ್ತು ನಮ್ಮ ಅವ್ರು ಕೊಟ್ಟಿರೋ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಂದು ನಮ್ಮ ಭಾರತ ದೇಶ ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಆ ಒಂದು ಅಡಿನಲ್ಲಿ ನಾವು ಜೀವ ಜೀವಿಸ್ತಾ ಇದ್ದೇವೆ. ಆ ಒಂದು ಇದರಿಂದ ಅದೇ ರೀತಿ ನಮ್ಮ ಏನು ಅವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಇನ್ನೂ ಹೆಚ್ಚಿಗೆ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಅದನ್ನ ಪ್ರಧಾನಮಂತ್ರಿ ಆಗಬಾರ್ದು ಅಂತ ತಪ್ಪಿಸಿದ್ದು ಏನು ಅರವತ್ತೆರಡು ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ ಪಕ್ಷ. ಅವ್ರನ್ನ ಚುನಾವಣೆಯಲ್ಲಿ ಅವ್ರನ್ನ ನಿಂತ ನಿಂತಾಗ ಆಗಿನ ಪ್ರಧಾನಿ ಮಂತ್ರಿ ಆದಂತ ನೆಹರು ಅವರು ಅವರೇ ಖುದ್ದಾಗಿ ಪ್ರಚಾರಕ್ಕೆ ಹೋಗಿ ಅವ್ರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವ್ರನ್ನ ಪ್ರಧಾನಿ ಆಗಬಾರ್ದು ಅನ್ನೋ ಒಂದು ಇದನ್ನ ಮಾಡಿದ್ರು. ಅವ್ರಾಗಲೇ ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ರು, ಕಾಂಗ್ರೆಸ್ ಒಂದು ಸುಡುವ ಮನೆ ಇದ್ದಂಗೆ, ದಯವಿಟ್ಟು ಆ ಒಂದು ಇದರಲ್ಲಿ ಯಾರು ಹೋಗ್ಬೇಡಿ, ಅದರಲ್ಲಿ ಹೋದ್ರೆ ಎಲ್ಲ ಸುಟ್ಟಿ ನೀವು ಭಸ್ಮ ಆಗ್ತೀರಾ ಅಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಾಗಲೇ ಹೇಳಿ ಅವರಿಗೆ ತುಂಬಾ ಅವಮಾನಗಳು ಮಾಡಿದಂತ ಪಕ್ಷ ಯಾವ್ದಾದ್ರು ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬೋದು. ತದನಂತರ ಅವರು ಸತ್ತಾಗ ಅವರಿಗೆ ಒಂದು ಆರಡಿ ಮೂರಡಿ ಕೂಡ ಜಾಗ ಕೂಡ ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿಲ್ಲ. ಅದೇ ಬೇರೆ ಗಾಂಧಿ ಅವರಿಗೆ, ನೆಹರು ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಅವ್ರಿಗೆಲ್ಲ ಐವತ್ತೈವತ್ತು ಎಕರೆ, ನೂರು ಎಕರೆ ಆ ತರ ಜಮೀನು ಕೊಟ್ಟಿದ್ದಾರೆ. ಅವರು ನಮ್ಗೆ ಸಂವಿಧಾನ ಕೊಟ್ಟಂತ ಒಂದು ಮಹಾನ್ ಒಂದು ವ್ಯಕ್ತಿಗೆ ಒಂದು ಆರಡಿ ಮೂರಡಿ ಅವ್ರಿಗೆ ಒಂದು ಸ್ವಂತ ಒಂದು ಜಾಗ ಕೂಡ ಕೊಡ್ದಿರೋ ಅಂತ ಪಕ್ಷ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅದು. ಅದಾದ್ಮೇಲೆ ನಮ್ಮ ನರೇಂದ್ರ ಮೋದಿಜಿ ಅವರು ಅವ್ರು ಎರಡ್ ಸಾವಿರದ ಹತ್ತಲ್ಲಿ ಗುಜರಾತಿನ ಸಿ ಎಂ ಆದಾಗ ಏನು ಇದಕ್ಕಿಂತ ಮುಂಚೆ ಈ ಕಾಂಗ್ರೆಸ್ ಪಕ್ಷದವರು ಸಂವಿಧಾನ ಸಮರ್ಪಣಾ ದಿನವನ್ನು ಕಾನೂನಿನ ದಿನ ಅಂತ ಆಚರಣೆ ಮಾಡ್ತಾ ಇದ್ರು. ಆ ನಮ್ಮ ನರೇಂದ್ರ ಮೋದಿಜಿಯವರು ಆ ದಿನ ಅವಾಗ C M Gujarat C M ಆಗಿದ್ದಾಗ ಎರಡ್ ಸಾವಿರದ ಹತ್ತಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಗ್ರಂಥವನ್ನು ಹಾಗೂ ಅವರ ಫೋಟೋವನ್ನು ಆನೆಗಳ ಮುಖಾಂತರ ಹಾಗೂ ಸಾವಿರಾರು ನಮ್ಮ ಮಹಿಳೆಯರ ಒಂದು ಕ- ಕಲಶವನ್ನು ಮಾಡಿ ಅದನ್ನ ಸಂವಿಧಾನ ಸಮರ್ಪಣೆ ದಿನ ಅಂತ ಅವತ್ತು ಗುಜರಾತ್ನಲ್ಲಿ ಅವರು ಘೋಷಣೆ ಮಾಡ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಇಡೀ ದೇಶದಂತ ಪ್ರತಿಯೊಂದು ದೇಶ ಕೂಡ ಇದನ್ನ ಕಾನೂನು ದಿನ ಅಂತ ವಿಚಾರ ಸಂಭ್ರಮಣೆ ಮಾಡಬಾರ್ದು, ಇದು ಸಂವಿಧಾನ ಸಮರ್ಪಣೆ ದಿನ ಅಂತ ಮಾಡ್ಬೇಕು ಅಂದ್ಬಿಟ್ಟು ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈಗ ಸ- ಅದನ್ನ ಸಮರ್ಪಣೆ ದಿನ ಅಂತ ಒಂದು ಈ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಇಂಥ ಒಂದು ಪ್ರಧಾನಿಗಳು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚನೆ, ಸಂವಿಧಾನ ರಚನೆ ಮಾಡುವಂತವ್ರಿಗೆ ಅವರು ಅವ್ರು ಎಲ್ಲಿ ಹುಟ್ಟಿದಾರೆ, ಹುಟ್ಟಿರೋ ಸ್ಥಳ ಇರ್ಬೋದು, ಮತ್ತೆ ಓದಿರೋದು ಲಂಡನ್ ಅಲ್ಲಿ ಇರೋ ಲಂಡನ್ ಅಲ್ಲಿ ಅಂತ ಸ್ಥಳ ಇರ್ಬೋದು, ಮತ್ತೆ ಅವ್ರು ಸತ್ತಿರೋ ಒಂದು ಅಂತ್ಯ ಸಂಸ್ಕಾರ ಜಾಗ ಇರ್ಬೋದು, ಈಗೆಲ್ಲ ಕೂಡ ಅದನ್ನ ಪಂಚತೀರ್ಥಗಳನ್ನಾಗಿ ಮಾಡಿ ಇವತ್ತು ನಮ್ಮ ಪ್ರವಾಸಿಗರು ಅಲ್ಲಿ ಹೋಗಿ ಅಲ್ಲಿ ಹೋಗಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ತಿಳ್ಕೊಳ್ಳುವಂತ ದೇಶ ವಿದೇಶಗಳಿಂದ ಬಂದು ಹೋಗ್ತಾ ಇದ್ದಾರೆ. ಸೊ ಅದರಿಂದ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರು ಗೌರವ ಕೊಟ್ಟಿರೋ ಪಕ್ಷ ಯಾವ್ದಾದ್ರು ಅಂತ ಹೇಳಿದ್ರೆ ಅದು BJP ಪಕ್ಷ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.